ಎಲ್ಲರಿಗೂ ನಮಸ್ಕಾರ. ಅಂಕಿತ ವಿಜಯ ವಿಠ್ಠಲ, ಹಾಡು ಉಮಾ ಕಾತ್ಯಾಯನಿ ಗೌರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ರಮೆಯ ರಸನ ಪದ ಕಮಲ ಪದುಪೆ ನಿನ್ನ ಅಮರ ವಂದಿತೆ ಗಜಗಮನೆ ಭವಾನಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಪನ್ನಗಧರನ ರಾಣಿ ಪರಮ ಪಾವನಿ ಪುಣ್ಯ ಫಲ ಪ್ರದಾಯಿನಿ. ಪನ್ನಗವೇಣಿ ಶರ್ವಾಣಿ ಕೋಮಲವಾಣಿ ಉನ್ನತ ಗುಣಗಣ ಶ್ರೇಣಿ. ಎನ್ನ ಮನದ ಅಭಿಮಾನಿ ದೇವತೆ ಸ್ವರ್ಣಗಿರಿ ಸಂಪನ್ನೆ ಭಾಗ್ಯನಿಧಿ ನಿನ್ನ ಮಹಿಮೆಯನ ಬಿನ್ನಾಣದಲ್ಲಿ ನಾ ಬಣ್ಣಿಸಲಸದಳವೆ ಪ್ರಸನ್ನ ವದನಳೆ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಹೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ತಳಿಪ ಮೂಗುತಿ ನಾಸಿಕ. ಕಳಿತ ಮಲ್ಲಿಗೆ ಗಂಧಿಕ ಮುಡದಿ ಸೂಚಕ ಸಲೆ ಭುಜ ಕೀರ್ತಿ ಪಾಟಿಕ. ಇಳೆಯೊಳು ಮಧುರ ಪೊಳೆಯೊಳು ಎಸಳೆ ಅರಗಿರಿ ವಿಜಯ ವಿಠಲನ ಕೊಂಡಾಡುವ ಸುಲಭ ಜನರಿಗೆಲ್ಲ ಒಲಿದು ಮತಿ ನೀಯುತ ಗಿರಿಕರ ಶೋಭಿತೆ ಪರಮ ಮಂಗಳೇ ಹೇ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಹಿಮವಂತ ಗಿರಿಯ ಕುಮಾರಿ. ಹಿಮವಂತ ಗಿರಿಯ ಕುಮಾರಿ. ಧನ್ಯವಾದಗಳು.
ಕಟ್ಟೆ ಆಗವಲ್ತು.